ನೀವಿನ್ನೂ ನಿಮ್ಮ DIAMOND KANNADA TVಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮತ್ತೆ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಮೇಡಮ್ ಜೊತೆ ಜೊತೆಯಲ್ಲೇ ಹೋಗ್ತಾ ಇದ್ದೀರಾ, ಹೇಗನ್ಸ ಸರ್ ಖುಷಿ ಕಾರ್ಯಕ್ರಮ?
ಇದು ನಿರಂತರವಾದ ಒಂದು ಪ್ರಯಾಣ.
ಹ್ಮ್
ಇದಕ್ಕೆ ತಡೆ ಅನ್ನೋದಿಲ್ಲ, ಫುಲ್ ಸ್ಟಾಪ್ ಅನ್ನೋದು ಹಾಕಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್ ಹ್ಮ್
ಯಾಕೆಂದರೆ ಇನ್ನೂ ಈ ಕಂಪ್ಯೂಟರ್ ತಂತ್ರಜ್ಞಾನದಲ್ಲಿ ಮತ್ತು ಈ ವಿದ್ಯಾಭ್ಯಾಸ ಅಂತ ಬಂದಾಗ ಇವತ್ತಿದ್ದ ಸಬ್ಜೆಕ್ಟು ನಾಳೆ ಹಳೇದಾಗ್ಬಿಡುತ್ತೆ, ಹೊಸ ಸಬ್ಜೆಕ್ಟ್ ಬರ್ತಾನೆ ಇರುತ್ತೆ. ಸೊ ಅದಕ್ಕೂ ನಾವು ಸಿದ್ಧತೆ ಮಾಡ್ಕೊಂಡು ಮುಂದುವರಿತಾನೆ ಇರಬೇಕು. ಯಾಕೆಂದರೆ ಇವತ್ತಿನ ವಿದ್ಯಾರ್ಥಿಗಳಿಗೆ ಪ್ರ ಜಾಬ್ ಬೇಕು ಅಂತಂದರೆ ಎಲ್ಲ ಕಂಪ್ನಿಗಳಲ್ಲಿ ಮೊದಲು ಕೇಳ್ತಾ ಇದ್ದು ಏನು ಓದಿದ್ದೀರಾ ಅಂತ ಬಿ ಇ ಆಯಿತು, ಬಿ ಇ ಮೇಲೆ ಕೊಡ್ತಾ ಇದ್ರು. ಇವಾಗ ಹಂಗಲ್ಲ, ಬಿ ಇ ಒಂದೇ ಓದಿದ್ರೆ ಸಾಲದು, ಕಂಪನಿನಲ್ಲಿ ಏನು ಬೇಕು ನಡೆಸೋದಕ್ಕೆ ಏನೇನು ಅರ್ಹತೆಗಳಿರಬೇಕು ಆ ಅರ್ಹತೆಗಳನ್ನು ತಗೋಬೇಕಾದ್ರೆ ನಮ್ಮ ಹತ್ರ ಮಾತ್ರ ಬರಬೇಕಾಗತ್ತೆ.
ಹ್ಮ್
ಯಾಕೆಂದ್ರೆ ಸಿ ಡ್ಯಾಕ್ನ ಒಂದು ಮೂಲ ಉದ್ದೇಶ ಏನು ಅಂತಂದ್ರೆ ಅದರಲ್ಲಿ ಕ್ಲಿಯರ್ ಆಗಿದೆ. ಸರ್ಕಾರ ಹೆಂಗೆ ನಮ್ಮ ನಡೆ ಹಳ್ಳಿ ಕಡೆಗೆ ಅಂತಿದ್ದಂಗೆ ಸಿ ಡ್ಯಾಕ್ ಹೇಳೋದೇನೆಂದ್ರೆ ನಾವು ಕೊಡುವಂಥ ಕೋರ್ಸು ಪ್ರತಿ ಮೂಲೆ ಮೂಲೆ ಹಳ್ಳಿ ಹಳ್ಳಿಯ ಮೂಲೆಗೂ ಕೂಡ ತಲುಪಬೇಕು ಅಂತ ಉದ್ದೇಶ ಇಟ್ಕೊಂಡಿದೆ. ಹಾಗಾಗಿ ನಾವು ಅದರ ನಿಟ್ಟಿನಲ್ಲಿ ನಡೀತಾ ಇದ್ದೀವಿ. ನಮ್ಮ ವಿದ್ಯಾರ್ಥಿಗಳು ಇವತ್ತು ಒಳ್ಳೊಳ್ಳೆ ಪೊಸಿಷನ್ ಇದ್ದಾರೆ, ಜೊತೆಗೆ ತಮ್ಮದೇ ಆದ ಒಂದು ಸಂಸ್ಥೆ ಮಾಡ್ಕೊಂಡು ನಮ್ಮ ಜೊತೆನೇ ಒಡಂಬಡಿಕೆ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಎಚ್ ಡಿ ಕೋಟೆಯಲ್ಲಿ ಇದ್ದಾರೆ, ಬೇಗೂರು ಅಂತ ಕೇಳಿದ್ರೆ ಗುಂಡ್ಲುಪೇಟೆಯಲ್ಲಿ ನಡೆಸ್ತಾ ಇದ್ದಾರೆ, ಕುರಿಯ ಇದು ಕುಶಾಲನಗರದಲ್ಲಿದ್ದಾರೆ, ಸೋಮವಾರಪೇಟೆಯಲ್ಲಿ ನಮ್ಮ ಹುಡುಗನೇ ಒಬ್ಬ ಸ್ವಂತ ಸ್ವಂತ ಸಂಸ್ಥೆ ಮಾಡ್ಕೊಂಡು ಅವ್ನು ಜೋರಾಗೇ ಇದ್ದಾನೀಗ. ಸೊ ನಮಗಿಂತ ಜೋರಾಗಿದ್ದಾನೆ ಅಂತ ಹೇಳ್ಬೋದು.
ಓಕೆ. ಹ್ಮ್ ಹ್ಮ್ ಹ್ಮ್
ಆದರೆ ನಮ್ಮಲ್ಲಿ ನಮ್ಮ ಸಂಸ್ಥೆ ಮಾತ್ರ ದುಡ್ಡಿಗೆ ನಾವು ಮುಖ್ಯ ಏನೋ ಪ್ರಣಾಳಿಕೆಯಲ್ಲಿ ತರಲಿಲ್ಲ.
ಪ್ರಾಥಮಿಕ ಕೊಡೋದು. ಓಕೆ
ಏನಿದ್ರು ಸಾವಿರ ರೂಪಾಯಿಂದ ಹಿಡಿದು ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ರೂಪಾಯಿವರೆಗೂ ಕೋರ್ಸ್ ಇದೆ.
ಓಕೆ
ಇದೇ ಕೋರ್ಸ್ ನೀವು N I I T Aptech ಅಂತ ಮೊದಲು ಸಂಸ್ಥೆಗಳಿದ್ವು, ಇವಾಗ ಇಲ್ಲ. ಯಾಕೆಂದ್ರೆ ಯಾವಾಗ ಜಾಸ್ತಿ ಬೆಲೆ ಆಗುತ್ತೆ, ಬೆಲೆ ಮಾಡ್ತಾರೆ, ಅವಾಗ ಫಸ್ಟ್ ಮೊದಲನೇ ನಮ್ಮ ಇವತ್ತಿನ ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮಿಲಿನಲ್ಲಿ ನೋಡೋದು ಫೀಸ್ ಕಡಿಮೆ ಇರೋ ಕಡೆಗೆ ಅಂತ ಹೇಳ್ತಾರೆ. ಆದ್ರೆ ನಮ್ಮ ಒಂದು ಅದೃಷ್ಟ ಅಂತ ಹೇಳ್ಬೋದು, ನಾವು ಒಡಂಬಡಿಕೆ ಮಾಡ್ಕೊಂಡಿರಂತ ಸಿಡ್ಯಾಕ್ ಸಂಸ್ಥೆ direct ministry of I T ಕಡೆಯಿಂದ ಬರೋದ್ರಿಂದ ಅವರು ಆಲ್ ಓವರ್ ಇಂಡಿಯಾ ಒಂದೇ ಫೀಸ್ ಸ್ಟ್ರಕ್ಚರ್ ಇಟ್ಟಿದ್ದಾರೆ. ನಾವು ಒಂದು ರೂಪಾಯಿನೂ ಜಾಸ್ತಿ ಮಾಡೋಕ್ಕಾಗಲ್ಲ. ತುಂಬಾ ಕಡಿಮೆ ಫೀಸ್ನಲ್ಲಿ, ಈಗ ನಾನು ಹೇಳದಂಗೆ ಆಪ್ಟೆಕ್ನಲ್ಲಿ ಒಂದೂವರೆ ಲಕ್ಷ ಎರಡು ಲಕ್ಷ ಫೀಸ್ ಇದ್ದಿದ್ದ ಕೋರ್ಸು ನಮ್ಮಲ್ಲಿ ಇಪ್ಪತ್ತೆರಡು ಸಾವಿರ ರೂಪಾಯಿ ಕೊಡ್ತಾ ಇದ್ವಿ. ಈಗಲೂ ಅಷ್ಟೇ ಇದೀವಿ, ಒಂದು ಏಳು ಸಾವಿರ ಎಂಟು ಸಾವಿರ ಜಾಸ್ತಿ ಆಗಿರ್ಬೋದು ಅಷ್ಟೇ. ಆದರೆ ಎಲ್ಲಾ ಕೋರ್ಸ್ಗಳು ಕೂಡ ಮಾರ್ಕೆಟ್ನಲ್ಲಿ ಏನ್ ಬೇಕು ಅಂದ್ರೆ ಇಂಡಸ್ಟ್ರಿ ಏನ್ ಬೇಕು ಅದನ್ನ ನಾವು ಕೊಡ್ತಾ ಇದೀವಿ. ನಮಗೆ ಏನ್ ಬೇಕೋ ಅದನ್ನ ಪಾಠ ಮಾಡ್ತಾ ಇಲ್ಲ. ಬಂದ ಸ್ಟೂಡೆಂಟ್ ಮೊದಲು ಕೇಳೋದು ಏನಂತಂದ್ರೆ, ನೀವು ಏನ್ ಆಗ್ಬೇಕು ಅಂತಿದ್ದೀರಾ, ನಿಮ್ಮ ಮುಂದಕ್ಕೆ ನಿಮ್ಮ ಉದ್ದೇಶ ಏನು, ಅದನ್ನು ಕೇಳಿ ನಾವು ಪಾಠ ಮಾಡ್ತೀವಿ. ಆ ನಿಟ್ಟಿನಲ್ಲಿ ನಮ್ಮ ಮೇಡಮ್ ಅದನ್ನ ತುಂಬಾ ಇಂಪಾರ್ಟೆನ್ಸ್ ಕೊಡ್ತಾರೆ. ಅವಳು ಸಾಫ್ಟ್ವೇರ್ ಟ್ರೈನಿಂಗ್ ಎಲ್ಲ ಕಂಪ್ಲೀಟ್ ಅವಳದೇ ಜವಾಬ್ದಾರಿ. ನಂದೇನಿದ್ರು ಮಾರ್ಕೆಟಿಂಗ್ ಅಥವಾ ಹಾರ್ಡ್ವೇರ್ ಲೈನಲ್ಲಿ ನಾನಿದ್ದೀನಿ.
ಓಕೆ.
ಕಂಪ್ಯೂಟರ್ ವಿಭಾಗದ ಏನು ತಯಾರಿಕೆ ಇರ್ಬೋದು, ಇಲ್ಲ ಮೆಟೀರಿಯಲ್ ಬಿಸ್ನೆಸ್ ಡೆವಲಪ್ಮೆಂಟ್ ಬಗ್ಗೆ ನಾನಿದ್ದೀನಿ.
ಡೆವಲಪ್ಮೆಂಟ್, ಬಿಸ್ನೆಸ್ ಡೆವಲಪ್ಮೆಂಟ್ ಬಗ್ಗೆ. ಓಕೆ.
ಮಿಕ್ಕಿದ್ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಆದ್ರೆ ಪಾಠ ಮಾಡೋ ವಿಷಯದಲ್ಲಿ ಮಾತ್ರ ತುಂಬಾ ಸ್ಟ್ರಿಕ್ಟ್ ಆಗಿ ಪಾಠ ಮಾಡ್ತಾರೆ ನಮ್ಮ ಸೆಂಟ್ರಲ್ಲಿ.
ಹ್ಞೂ ಹ್ಞೂ ಓಕೆ.
ಸೊ ನಮ್ಮಲ್ಲಿಂದ ಕಲ್ತ್ಕೊಂಡು ಹೋಗಿರೋ ಸ್ಟೂಡೆಂಟ್ಸ್ಗಳಿಗೆ ಜಾಬ್ ಇಲ್ಲ ಅನ್ನುವಂಥ ಪ್ರಶ್ನೆ ಬರಲ್ಲ.
ಹ್ಞೂ ಹ್ಞೂ
ಪಾಠ ಮಾಡಬೇಕಾದ್ರೆ ಈ ಕ್ಯಾಂಪಸ್ ಪ್ಲೇಸ್ಮೆಂಟ್ ಅಂತ ಬೇರೆ ಕಾಲೇಜ್ಗಳಲ್ಲೆಲ್ಲ ಮಾಡ್ತಾರೆ, ಆದ್ರೆ ಅವಶ್ಯಕತೆ ನಮ್ಗೆ ಬರೋದೇ ಇಲ್ಲ. ಯಾಕೆಂದ್ರೆ ಸಿಡ್ಯಾಕ್ ಸ್ಟೂಡೆಂಟ್ ಅಂತ ತಕ್ಷಣ ಇವತ್ತು ಇನ್ಫೋಸಿಸ್ ಅಲ್ಲಿ ಅಗ್ರಿಮೆಂಟ್ ಇದೆ, ರೆಡ್ ಕಾರ್ಪೆಟ್ welcome ಇದೆ.
ಓಕೆ.
ಯಾಕೆಂದ್ರೆ ಆ ಕ್ವಾಲಿಟಿ ಇದೆ ಅಂತ ಅಂದ್ಬಿಟ್ಟು ಸಣ್ಣ ಫೀಸ್ದಲ್ಲಿ ದೊಡ್ಡ ಕೋರ್ಸ್ನ ನಾವು ಕೊಡ್ತಾ ಇದೀವಿ. ಸೊ ಇದು ನಮಗೆ ಹೆಮ್ಮೆ ತರುವಂತ ವಿಷಯ.
ಎಲ್ಲೋ ಒಂದು ಕಡೆ ನಿಮ್ಮಲ್ಲಿ ಕೋರ್ಸ್ ಮಾಡಿದವರು ಇನ್ಫೋಸಿಸಲ್ಲಿ ಪಕ್ಕ ಜಾಬ್ ಆಗೇ ಆಗುತ್ತೆ.
ಖಂಡಿತ ಆಗುತ್ತೆ, confident ಆಗಿ ಹೇಳ್ಬೋದು.
Any company, Accenture, confident. Okay.
Interview face ಮಾಡಬೇಕಾದ್ರೆ ಅವರ ಮುಖದಲ್ಲಿ ಖಂಡಿತವಾಗ್ಲೂ ಒಂದು ನಗೆ ಬರುತ್ತೆ ಹೊರತಾಗಿ ಯಾವುದೇ ಕಾರಣಕ್ಕೂ ಇದಾಗಲ್ಲ. ಹಾಗೆ ನಾವು ಸುಮಾರು ಸಂಸ್ಥೆಗಳ ಜೊತೆ ಕೂಡ ಒಡಂಬಡಿಕೆ ಮಾಡ್ಕೊಂಡಿದ್ವಿ. ಈ ಮ್ಯಾನ್ ಪವರ್ ಡೆಪ್ಲಾಯ್ಮೆಂಟ್ ಅಂತ ಏನು ಕರಿತೀವಿ, ಹ್ಯೂಮನ್ ರಿಸೋರ್ಸ್ ಇದನ್ನ, ಅದರಲ್ಲಿ ನಾವು ಅಪೋಲೋ ಜೊತೆ ಇದ್ದೀವಿ, ನಾರಾಯಣ ಹೃದಯಾಲಯ ಜೊತೆ ಇದ್ದೀವಿ, ಆಮೇಲೆ ಇನ್ನೂ ಒಂದು ಎರಡು ಮೂರು ಕಾಲೇಜ್, ಟ್ರಿನಿಟಿ ಕಾಲೇಜ್ ಅಂತ ಅಲ್ಲೆಲ್ಲ ನಾವು ಜನಗಳನ್ನು ಕೊಡ್ತಾ ಇದ್ದೀವಿ.
ಹ್ಞೂ
ನಾವು ಟ್ರೈನ್ ಮಾಡಿ ಕೊಡಿ ಅಂತ ಹೇಳಿದ್ದಾರೆ, ಅದ್ ಹೊರತಾಗಿ ನೀವು ಯಾರಾದ್ರೂ ಹುಡುಗರು ಕಳಿಸಿ ಅಂತ ಹೇಳೋದಿಲ್ಲ. ಸೊ ನಾವು ಅದನ್ನೇ ಹೇಳಿದೀವಿ, ನಮ್ಮಲ್ಲಿ ಟ್ರೈನ್ ಆಗಿ ಕೊಟ್ಟಾಗ ಏನಾಗುತ್ತೆ, ಒಂದು ಡಿಸಿಪ್ಲಿನ್ ಕಲಿಸಿರ್ತೀವಿ, ಆ ಡಿಸಿಪ್ಲಿನ್ ಅವ್ರು ಮೇಂಟೈನ್ ಮಾಡ್ತಿದ್ದಾರೆ. ಇವತ್ತು ಆಲ್ರೆಡಿ ನಮ್ಮ ಅಪೋಲೋದಲ್ಲಿ ರೆಗ್ಯುಲರ್ ಮಂತ್ಲಿ ಬೇಸಿಸ್ ಅಲ್ಲಿ ರೆಗ್ಯುಲರ್ ಎಂಪ್ಲಾಯಿ ಕೆಲಸ ಮಾಡ್ತಿರೋರು ಒಂದು ಸುಮಾರು ಜನ, ಒಂದು ಐದಾರು ಜನ ಹೆಣ್ಮಕ್ಳೇ ಇದ್ದಾರೆ. ಸೊ ನಾವು ಜಾತಿ ಆಗಿರ್ಬೋದು, ಲಿಂಗ ಇದಾಗಿರ್ಬೋದು, ಯಾವುದಕ್ಕೂ ಡಿಸ್ಕ್ರಿಮಿನೇಷನ್ ಇಲ್ವೇ ಇಲ್ಲ.
ಹ್ಞೂ ಹ್ಞೂ
ನಮಗೆ ಬರೋ ಸ್ಟೂಡೆಂಟ್ಸ್ ನಮ್ಮ ಮಕ್ಕಳಿದ್ದಂಗೆ, ಅವರ ಭವಿಷ್ಯನೇ ನಮ್ಮ ಗುರಿ.
ಓಕೆ
ನಮ್ಮ ಸೆಂಟರ್ ಸ್ಲೋಗನ್ನೇ "Your future smile is our ultimate desire" ಅಂತ.
ಓಕೆ
ಸೊ ಈ ಸ್ಲೋಗನ್ ಇಟ್ಕೊಂಡೇ ನಾವು ಕೆಲಸ ಮಾಡ್ತಿರೋದ್ರಿಂದ ಖಂಡಿತವಾಗ್ಲೂ ನಮ್ಮ ಸೆಂಟರ್ಗೆ ಬರಬೇಕು. ಅದ್ರ ಮುಖ್ಯ ಮುಂದಿನ ಸ್ಲೋಗನ್ ಏನು ಅಂದ್ರೆ "Choose the best, not the next" ಅಂತ. ಹುಡುಗರು ಬರೋರು ಹೇಳ್ತೀವಿ, ಚೆನ್ನಾಗಿರೋದನ್ನು ಆಯ್ಕೆ ಆಯ್ಕೆ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ನಿಮ್ಮ ಭವಿಷ್ಯ ಚೆನ್ನಾಗಿರುತ್ತೆ ಅಂತ.
ಓಕೆ. ಹಾಂ ಹಾಂ ಸರ್, ಏನು ಬೇಸ್ ಇಟ್ಕೊಂಡು ಬರಬೇಕು ಇಲ್ಲಿ ನಿಮ್ಮ ಸಂಸ್ಥೆ ಕಂಪ್ಯೂಟರ್ ಎಜುಕೇಷನ್ ಮಾಡೋದಕ್ಕೆ ಬರಬೇಕು ಅಂದರೆ?
ಅವರು ಬೇಸಿಕ್ಸ್ ಎಲ್ಲ ಕಲಿಯಬೇಕಾದ್ರೆ ಏಳನೇ ಕ್ಲಾಸ್ ನಂತರ ಅವ್ರಿಗೆ ಅರ್ಥ ಆಗುವಂತ ಒಂದು ಸಂದರ್ಭ ಬಂದಿರಬೇಕು, ಅಂದ್ರೆ ಚೆನ್ನಾಗಿ ಗೊತ್ತಿರಬೇಕು. ಅದು ಬಂತು ಅಂದ್ರೆ ಖಂಡಿತವಾಗ್ಲೂ ಮೇಡಮ್ ಅರ್ದು ಕೂಡಿಸ್ತಾರೆ, ಯಾವುದೇ ಕಾರಣಕ್ಕೂ ಹಿಂದುಳಿಯೋದಿಲ್ಲ ಸಬ್ಜೆಕ್ಟ್ ಅಲ್ಲಿ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಅಷ್ಟು ಮಾಡಿ ನಾವು ಡೆವಲಪ್ ಮಾಡ್ತಾ ಹೋಗ್ತೀವಿ. ಎಲ್ಲ ಲೇಟೆಸ್ಟ್ ಇವತ್ತು ಪ್ರಪಂಚದಲ್ಲಿ ಯಾವ ಕೋರ್ಸ್ ಇದೆ, for example Python, artificial intelligence, cyber security, ಎಲ್ಲಾ ಕೋರ್ಸ್ಗಳು ನಮ್ಮ ಹತ್ರ ಇದೆ.
ಹ್ಞೂ ಹ್ಞೂ
ನಾವು ಹೇಳೋದೆಲ್ಲ ಇಡೀ ಮೈಸೂರು ನಾಗರಿಕರಿಗೆ ಹೇಳೋದು ಒಂದೇ ಒಂದು, ನಿಮ್ಮ ಮಧ್ಯೆನೇ ನಾವು ಬೆಳೆದಿದ್ದೀವಿ, ನಿಮ್ಮವರೇ ಆಗಿರೋದ್ರಿಂದ ಬನ್ನಿ, ಅದ್ರ ಉಪಯೋಗ ಮಾಡ್ಕೊಳ್ಳಿ ಅಂತ.
ಹ್ಞೂ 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 ಓಕೆ
ಅಷ್ಟೇ.
ಈಗ ಬಿ ಎಜುಕೇಷನ್ ಮುಗಿದ ನಂತರ ಮತ್ತೇನು ಅಂತ ಹೇಳ್ತಾರೆ.
ಹಾ
ಬಿ ಇನಲ್ಲಿ ಸುಮಾರು ಕೋರ್ಸಸ್ಗಳಿದೆ, ಕಂಪ್ಯೂಟರ್ ಕೋರ್ಸ್ ಇದೆ, ಮತ್ತು ಮೆಕ್ಯಾನಿಕಲ್ ಇಂಜಿನಿಯರ್ ಇದೆ, ಸಿವಿಲ್ ಇಂಜಿನಿಯರ್ ಇದೆ, ಮತ್ತು computer E and C electronic and communications ಇದೆ.
ಹಾ
ಸೊ ಇ ಎನ್ ಸಿ ಈ ಈ ಥರ ಒಂದು ಕೋರ್ಸ್ಗಳು ಬಿ ಇ ಮಾಡ್ಕೊಂಡು ಬಂದವ್ರಿಗೆ ಯಾವ ಥರ ಒಂದು ಎಜುಕೇಷನ್ನ ತಾವು ಇದು ಮಾಡ್ತೀರಾ ಸರ್?
ಈಗ ಏನಾಗಿದೆ ಅಂದ್ರೆ ಬೇಸಿಕ್ ಕ್ವಾಲಿಫಿಕೇಶನ್ ಅಂತ ಕನ್ಸಿಡರ್ ಆಗೋಗಿದೆ ಅವೆಲ್ಲ. ಈಗ ಬಿ ಇ ಆಗಿರ್ಬೋದು, ಬಿ ಸಿ ಬಿ ಸಿ ಆಗಿರ್ಬೋದು, ಬಿ ಎಸ್ ಸಿ ಆಗಿರ್ಬೋದು, ಅಥವಾ ಎಂ ಎಸ್ ಸಿ ಆಗಿರ್ಬೋದು, ಎಂ ಸಿ ಆಗಿರ್ಬೋದು, ಯಾವುದೇ ಇದ್ರೂ ಕೂಡ ಇವತ್ತು ಒಬ್ಬ ನೌಕರ ಅಂದ್ರೆ ಎಂಪ್ಲಾಯರ್ ಯಾರಿದ್ದಾರೆ, ಎಂಪ್ಲಾಯರ್ ನೋಡೋದೇನು ಅಂದ್ರೆ ಅಡಿಷನಲ್ ಸ್ಕಿಲ್ ಸೆಟ್ ಏನ್ ಗೊತ್ತಿದೆ ನಿಮಗೆ ಅಂತ ಕೇಳ್ತಾರೆ.
ಓಕೆ ಓಕೆ ಹ್ಞೂ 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 ಎಸ್
ಇವತ್ತಿನ ಸಂದರ್ಭಕ್ಕೆ ತಕ್ಕಂತೆ ಆ ಪರ್ಟಿಕ್ಯುಲರ್ ಪೋರ್ಟ್ಫೋಲಿಯೋ ಮ್ಯಾನೇಜ್ ಮಾಡೋ ಕೆಪಾಸಿಟಿ ಇದೆಯಾ ಅಂತ, ಆ ಕೆಪಾಸಿಟಿ ಫಿಲ್ಅಪ್ ಮಾಡೋಕೆ ನಮ್ಮ ಹತ್ರ ಕೋರ್ಸ್ಗಳಿದೆ ಎಲ್ಲ.
ಹ್ಞೂ ಓಕೆ
ಈಗ ಪರ್ಸನಾಲಿಟಿ ಡೆವಲಪ್ಮೆಂಟ್ ಇರ್ಬೋದು ಅಥವಾ ಅಡಿಷನಲ್ ಕೋರ್ಸ್ಗಳು. ಈಗ ನಾವು ಮಾರ್ಕೆಟಲ್ಲಿ ನೋಡ್ತಿರೋ ಹಾಗೆ ಕಾಲೇಜಲ್ಲಿ ಕಲ್ತಿರೋದ್ರಿಂದ ನಾವು ಪ್ರಾಮುಖ್ಯತೆ ಕೊಡ್ತೀವಿ.
ಓಕೆ
ಬರೀ ಸಬ್ಜೆಕ್ಟ್ ಒಂದೇ ಅಲ್ಲ, ಸಬ್ಜೆಕ್ಟ್ ಒಂದರಲ್ಲೇ ಅವರು ಎಂಪ್ಲಾಯ್ಮೆಂಟ್ ತಗೊಳಕ್ ಸಾಧ್ಯ ಇಲ್ಲ ಇವತ್ತಿನ ಮಾರ್ಕೆಟಲ್ಲಿ. ಒಂದು ಸ್ಥಾನಕ್ಕೆ ಕೂರಿಸ್ಬೇಕಾದ್ರೆ ಎಂ ಬಿ ಎ ಕೂಡ ಎಂ ಬಿ ಎ ಆದವನು ಕೂಡ ನಮ್ಮ ಹತ್ರ ಬಂದು ಕಲ್ತ್ಕೊಂಡು ಹೋದಾಗ ಅವನ ಭವಿಷ್ಯ ಸುಲಭ ಆಗುತ್ತೆ ಅಂತ ನಮ್ಮ ಒಂದು ನಂಬಿಕೆ.
ಸರ್, ವೈಯಕ್ತಿಕ ಕ್ವಶನ್ನು, ನಿಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡು ಸರ್?
ನನಗೆ ನಮಗೆ ಮೂರು ಜನ ಮಕ್ಕಳು.
ಹಾಂ ಓಕೆ
ಮೊದಲನೇ ಅವನು ಜೆ ಎಸ್ ಎಸ್ ಅಲ್ಲಿ ಅಸಿಸ್ಟೆಂಟ್ ಆಯುರ್ವೇದಿಕ್ ಇದರಲ್ಲಿ ಅಸಿಸ್ಟೆಂಟ್ ಸರ್ಜನ್ ಆಗಿದ್ದಾನೆ.
ಓಕೆ ಓಕೆ ಹ್ಞೂ ಹ್ಞೂ
ಅವನು ರ್ಯಾಂಕ್ ಸ್ಟೂಡೆಂಟ್, ಆದಿತ್ಯ ಅಂತ ಅಂದ್ಬಿಟ್ಟು. ಆಮೇಲೆ ಎರಡನೇವನು ಕೆವಿನ್ ಕೇರ್ ಅಂತ ಚೆನ್ನೈನಲ್ಲಿ ಇಂಜಿನಿಯರ್ ಆಗಿದ್ದಾನೆ, ಅಂದ್ರೆ ಟೆಕ್ನಿಕಲ್ ಪ್ರಾಡಕ್ಟ್ ಮ್ಯಾನೇಜರ್ ಅಂತ ಅಂದ್ಬಿಟ್ಟು.
ಓಕೆ ಹ್ಞೂ ಹ್ಞೂ
ಮೂರನೇವನು ಆದಿ ಅನಿರುದ್ಧ ಅಂತ ಅಂದ್ಬಿಟ್ಟು, ಅವನು ಇದರಲ್ಲಿ ಬ್ಯಾಂಗ್ಳೂರಿನಲ್ಲಿ ಯಾವುದು ಹ್ಯಾಪಿಯೆಸ್ಟ್ ಮೈಂಡ್ಸ್ ಅನ್ನೋ ಕಂಪನಿ ಕೆಲಸ ಮಾಡ್ತಿದ್ದಾನೆ.
ಓಕೆ
ಈ ಮೂರು ಜನ ಕೂಡ ಒಳ್ಳೆ, ಏನು ಅಂದ್ರೆ ನಾವು ಕಲ್ಸಿರೋದು ಅವರಿಗೆ ಸಂಸ್ಕಾರ.
ಸಂಸ್ಕಾರ. ಓಕೆ
ಮೂರು ಜನನು ಕೂಡ ರೈಸ್ ಆಗೋದು, ಸಿಟ್ ಮಾಡ್ಕೊಳ್ಳೋದೆಲ್ಲ ಯಾವುದೂ ಇಲ್ಲ. ಅವರ ಉದ್ಯೋಗಕ್ಕೆ ತಕ್ಕಂತೆ ಅವ್ರು ಯಾವ ರೀತಿಯಲ್ಲಿ ಇರಬೇಕು ಅನ್ನೋದನ್ನ ನಾವು ಕಲ್ಸ್ಕೊಟ್ಟು ಅವ್ರು ಕಲಿಸಿರೋದ್ರಿಂದ ನಮಗೆ ಒಂದು ಒಳ್ಳೆ ಹೆಸರು ತರ್ತಾರೆ ಅಂತ ಅನ್ನುವಂಥ ನಂಬಿಕೆ ಇದೆ.
ಓಕೆ ಸರ್, ಎಲ್ಲೋ ಒಂದು ಕಡೆ ಈ ಒಂದು ಎಜುಕೇಷನ್ ಜೊತೆ ಫ್ಯಾಮಿಲಿನೂ ಕೂಡ ಒಂದು ಅಟ್ಮಾಸ್ಫಿಯರ್ ಆಗಿ ಇಟ್ಕೊಂಡಿದ್ರೆ ಭಾಳ ಖುಷಿ ಸಂಗತಿ ಸರ್.
ಹೌದು,
ನಿಮ್ಮ ಬರುವಂಥ ಸ್ಟೂಡೆಂಟ್ಸ್ಗಳಿಗೆ ಯಾವ ಥರ ಒಂದು ವ್ಯವಸ್ಥಿತವಾಗಿ ಕಲ್ಪಿಸ್ಕೊಡ್ತೀರಾ ಸರ್ ತಾವು? ಈಗ ಹೊರಗಡೆಯಿಂದೆಲ್ಲ ಬರ್ತಾರೆ, ಈಗ ಮೈಸೂರು ಬೆ ಮೈಸೂರು ಚಾಮರಾಜನಗರ ಅಥವಾ ರಾಮನಗರ ಅಥವಾ ಮಂಡ್ಯ, ಈ ಹೊರಗಡೆ ಕೂರ್ಗು, ಮಡಿಕೇರಿ ಈ ಕಡೆಯಿಂದೆಲ್ಲ ಸ್ಟೂಡೆಂಟ್ಸ್ಗಳು ಬರ್ತಾರೆ.
ವ್ಯವಸ್ಥೆ ಹೌದು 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 ಹೌದು
ಸೊ ಆ ಸ್ಟೂಡೆಂಟ್ಸ್ಗಳು ಬಂದಾಗ ಕೆಲವ್ರಿಗೆ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಇರಲ್ಲ. ಆ ಒಂದು ಫೆಸಿಲಿಟೀಸ್ ನಿಮ್ಮಲ್ಲಿ ಯಾವ ರೀತಿ ಒಂದು ಇದನ್ನು ಮಾಡ್ಕೊಡ್ತೀರಾ ಸರ್?
ಇದೆ. ನಾವು ಒಂದು ಸುಮಾರು ಪಿ ಜಿಗಳ ಜೊತೆಗೆ ಕೆಲವರಿಗೆ ರೂಮ್ ಬೇಕು ಅಂದ್ರೆ ರೂಮ್ ವ್ಯವಸ್ಥೆ ಮಾಡಿಸ್ಕೊಡೋದಕ್ಕೆ ಎಲ್ಲ ವ್ಯವಸ್ಥೆಗಳಿದೆ.
ಹ್ಞೂ
ನಮ್ಮ ಜೊತೆ ಜನ ಇದ್ದಾರೆ, ಅವರೇ ಅದನ್ನು ವ್ಯವಸ್ಥೆ ಮಾಡಿಕೊಡ್ತಾರೆ.
ಓಕೆ ಹ್ಞೂ ಹ್ಞೂ ಓಕೆ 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 ಓಕೆ
ಅದ್ರ ಫೀಸ್ ಅವರೇ ಕಟ್ಕೋತಾರೆ ಅಷ್ಟೇ. ಸೊ ಎಲ್ಲ ಫೆಸಿಲಿಟಿನೂ ಕೊಟ್ಟು ನಾವು ಮಾಡ್ಕೊಡ್ತೀವಿ. ಈಗ ನೀವು ನಮ್ಮ ಸ್ಟೂಡೆಂಟ್ ಈ ಕ್ಲಾಸ್ ನಡೀತಿರೋ ಕಡೆ ನೀವು ಬಂದರೆ ಅಲ್ಲೊಂದಿಬ್ರು ಅದೇ ಥರ ಇದ್ದಾರೆ.
ಹ್ಞೂ ಓಕೆ
ಅವರು ಇಲ್ಲಿ ಪಿ ಜಿನಲ್ಲೇ ಇರೋದೆ ಇದ್ದು ಪಾ ಕಲಿತಿದ್ದಾರೆ.
ಹ್ಞೂ ಹ್ಞೂ ಓಕೆ ಓಕೆ ಹಾಂ
ಅವರು ಹುಬ್ಳಿಯಿಂದ ಬಂದು ಕಲಿತಾ ಇದ್ದಾರೆ, ಬಳ್ಳಾರಿಯಿಂದ ಬಂದು ಕಲಿತಾ ಇದ್ದಾರೆ, ಹೊಸಪೇಟೆಯಿಂದ ಬಂದು ಕಲಿತಾ ಇದ್ದಾರೆ. ಸೊ ಹಾಗಾಗಿ ನಮ್ಮ ಸಂಸ್ಥೆಗೆ ನಾವು ಹೆಸರಿಗೋಸ್ಕರ ನಾವು ಅಂದ್ರೆ ದುಡ್ಡು ಸಂಪಾದನೆ ಮಾಡಬೇಕು ಅಂತಿದ್ರೆ ಎಷ್ಟು ಯಾವತ್ತೋ ಮಾಡ್ಬೋದಾಗಿತ್ತು.
ಹಾಂ
ಅದ್ರ ಕಡೆ ನಾವು ಜಾಸ್ತಿ ಗಮನ ಹರಿಸಲಿಲ್ಲ. ಯಾಕೆಂದ್ರೆ ನಮಗೆ ವಿದ್ಯಾರ್ಥಿಗಳ ಭವಿಷ್ಯ ಕಲ್ಪಿಸ್ಕೊಟ್ರೆ ಆಟೋಮೆಟಿಕ್ಲಿ ಒಂದು ಒಳ್ಳೆ ಸಿಟಿಸನ್ ಆಗಬೇಕು ಅಂತ ಒಂದು ಅದೇ ಉದ್ದೇಶ ಇದೆ.
ಹ್ಞೂ ಓಕೆ
ಹಾಗಾಗಿ ಬ ಬರ್ತಿದ್ದಾರೆ, ಕಲಿತಿದ್ದಾರೆ, ಅವರು ನೆನೆಸ್ಕೋತಾರೆ. ಯಾವತ್ತು ನಮ್ಮ ಹತ್ರ ಬಂದು ಮತ್ತೆ ವಾಪಸ್ ಬಂದು ಯಾವಾಗಲೂ ಅವರು ಟೈಮ್ ಆದಾಗೆಲ್ಲ ಬಂದು ನಮ್ಮ ಹತ್ರ ಬಂದು ಕೂತ್ಕೊಂಡು, ಸರ್ ನಿಮ್ಮಿಂದ ನಾವು ಒಳ್ಳೆ ಪೊಸಿಷನ್ ಇದ್ದೀವಿ, ಯಾವತ್ತೂ ನಿಮ್ಮನ್ನು ನೆನೆಸ್ಕೊಳ್ಳದೆ ಇರೋ ಈ ದಿವಸ ಇಲ್ಲ ಅಂತ. ನಮ್ಮಲ್ಲೇ ಒಂದು ಸಾವಿರ ರೂಪಾಯಿ ಕೆಲಸ ಮಾಡ್ತಿದ್ದಂಥ ಒಬ್ಬ ಹುಡುಗ, ಅವನಿಗೆ ಟ್ರೈನ್ ಅಪ್ ಮಾಡಿ ಅವನ ಧೈರ್ಯ ತುಂಬಿ ಮನೆಯಲ್ಲಿ ಅವನ್ನ ನಿಕೃಷ್ಟ ಮಾಡ್ಬಿಟ್ಟಿದ್ರು.
ಹ್ಞೂ
ಆ ಹುಡುಗನ ನಾವು ಟ್ರೈನ್ ಅಪ್ ಮಾಡಿ ಇವತ್ತಿನ ದಿವಸ ನಮಗೆ ಹೇಳ್ಕೊಳಕ್ ಹೆಮ್ಮೆ ಆಗುತ್ತೆ, ನಾಲ್ಕೂವರೆ ಲಕ್ಷ ರೂಪಾಯಿ ತಿಂಗಳು ಸಂಪಾದನೆ ಮಾಡ್ತಾ ಇದ್ದಾನೆ.
ಓಕೆ ಕೆ ಆರ್ ನಗರದ ಹುಡುಗ.
ಅವನು ಕೆ ಆರ್ ನಗರದ ಹುಡುಗ. ಹ್ಮ್ ಹಾಗೆ ಖಂಡಿತವಾಗ್ಲು ಖಂಡಿತವಾಗ್ಲು ನಾವು ಮಾಡ್ತಿರೋ ಕೆಲಸ ದೇವರ ಮೆಚ್ಚುವಂತ ಕೆಲಸ ಅಂತ ನಾವು ಅನ್ಕೋತೀವಿ.
ಓಕೆ, ಎಲ್ಲೋ ಒಂದು ಕಡೆ ಖುಷಿ ಕೊಟ್ಟಿದೆ ಸರ್ ತಮಗೆ ಸಂಸ್ಥೆ.
ಮನುಷ್ಯ ಮೆಚ್ಚೋ ಕೆಲಸ ಮಾಡಕ್ ಸಾಧ್ಯ ಇಲ್ಲ, ದೇವರ ಮೆಚ್ಚುವಂತ ಕೆಲಸ ಖಂಡಿತ ಮಾಡ್ತಾ ಇದೀವಿ.
Okay, thank you sir, thank you sir, thank you, thank you.
ಸರಿ.